ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುದೆ. ನಾನು ನಿಮ್ಮ ರೂಪ ಕನ್ನಡತಿ. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ 40. ವಸಿಷ್ಠನ ಕೋಪದ ಹಿಂದಿನ ಕಾರಣವನ್ನು ಮೈಥಿಲಿಯ ಎದುರು ತೆರೆದಿಟ್ಟರು ವಸು. ಅವನ ಅಮ್ಮ ಅವನನ್ನು ಚಿಕ್ಕ ವಯಸ್ಸಿನಲ್ಲೇ ತೊರೆದು ಹೋದುದೇ ಕಾರಣ ಎಂದರು ವಸು. ನಿಜವಾಗಿಯೂ ಕೆಟ್ಟ ಅಮ್ಮಂದಿರು ಇರ್ತಾರ ಅಜ್ಜಿ? ಪಾಪ ಅಲ್ವಾ ವಸಿಷ್ಠ ಅವರು? ಅಷ್ಟು ಚಿಕ್ಕ ವಯಸ್ಸಿನಲ್ಲಿ ಪಾಪ ಅಮ್ಮನಿಂದ ದೂರವಾಗಿ ಅಪ್ಪನಿಗೆ ಬೇಡವಾಗಿ ಅದೆಷ್ಟು ನೋವು ಅನುಭವಿಸಿದರು ಪಾಪ ಎಂದು ಕಣ್ತುಂಬಿಕೊಂಡು ನುಡಿದಳು ಮೈಥಿಲಿ. ಅವನ ಕತೆ ಕೇಳಿ ತನ್ನನ್ನೇ ತಾನು ನೋಡಿಕೊಂಡಂತಾಗಿತ್ತು ಅವಳಿಗೆ. ಚಿಕ್ಕ ವಯಸ್ಸಿನಲ್ಲಿ ತನ್ನ ತಂದೆ ಹಾಸಿಗೆ ಹಿಡಿದು ತಾಯಿ ದೂರ ಮಾಡಿದ್ದರಲ್ಲ. ಇಬ್ಬರ ಕಾರಣಗಳು ಬೇರೆ ಬೇರೆ, ಆದರೆ ಇಬ್ಬರ ನೋವು ಒಂದೇ. ನನಗೂ ಅದೊಂದು ನೋವು ಯಾವಾಗಲೂ ಕಾಡುತ್ತೆ ಮೈಥಿಲಿ. ನಿಜವಾಗಿಯೂ ನನ್ನ ಪರಿ ಆ ಥರ ಕೆಟ್ಟವಳ ಅಂತ ನನಗೂ ಗೊತ್ತಿಲ್ಲ. ಅದೆಷ್ಟೋ ಸಾರಿ ಮಗಳಿಗಿಂತ ಹೆಚ್ಚಾಗಿ ಪ್ರೀತಿ ನೀಡಿದ್ಲು. ಆದರೆ ಹಣ ಅನ್ನೋ ಒಂದೇ ಕಾರಣಕ್ಕೆ ಸ್ವಂತ ಮಗನನ್ನೇ ಬಿಟ್ಟು ಹೋದ್ಲು ಅಂದರೆ ನನಗೂ ಆಶ್ಚರ್ಯ ಎಂದರು ವಸು ನಿಟ್ಟುಸಿರು ಹೊರದಬ್ಬಿ. ಅಜ್ಜಿ, ಮತ್ತೆ ನೀವು ಅವರ ಜೊತೆ ಮಾತಾಡ್ತಿದ್ರಿ ಅದಲ್ವಾ? ಆವಾಗ ನೀವು ಕೇಳಿಲ್ವಾ ಯಾಕೆ ಹೀಗೆ ಮಾಡಿದೆ ಅಂತ ಎಂದು ಕೇಳಿದವಳ ನೋಡಿ, ಮೊದಮೊದಲು ಫೋನ್ ಮಾಡಿದ ತಕ್ಷಣ ನಾನು ಕೇಳಿದ್ದೆ ಆ ಮಾತು ಕಡೆ, ಯಾಕೆ ಪರಿ ನಮ್ಮೆಲ್ಲರ ಪ್ರೀತಿಗೆ ಮೋಸ ಮಾಡಿದೆ, ನಿನ್ನ ಮಗ ನಿನಗೆ ಬೇಡವಾಗಿದ್ನ ಅಂತ. ಅದಕ್ಕೆ ಅವಳು ಕೊಟ್ಟಿದ್ದು ಒಂದೇ ಉತ್ತರ ಕಣಮ್ಮ, ಮಗ ಬೇಕಾದರೆ ಇನ್ನೊಂದು ಮಾಡ್ಕೋಬೋದು, ಆದರೆ ಹಣ ಸಿಗಲ್ಲ ಅಂತ. ಅದಕ್ಕೆ ನಾನು ಕೆಲವು ವರ್ಷ ಮಾತಾಡೋದೇ ಬಿಟ್ಟಿದ್ದೆ ಎಂದು ಮತ್ತೆ ಮೌನಕ್ಕೆ ಶರಣ ಮಾಡಿದರು. ಮತ್ತೆ ಯಾಕೆ ಕಾಲ್ ಮಾಡಿದ್ರಿ ಎಂದು ಕುತೂಹಲದಿ ಕೇಳಿದಳು. ಅವಳೇ ನಿಷ್ಠುರವಾಗಿ ಫೋನ್ ಮಾಡಬೇಡಿ ಎಂದರೂ ಫೋನ್ ಮಾಡಿದ್ದೆ ಎಂದಿರಲ್ಲ, ಹಾಗಾಗಿ. ನಾನು ಮಾಡಿರಲಿಲ್ಲ ಕಣಮ್ಮ, ಅವಳೇ ಮಾಡಿದ್ದು. ಅದು ನನ್ನ ಚೋಟುಗೆ 18 ವರ್ಷ ಆದಾಗ ಎಂದಾಗ ಅವಳ ಕಣ್ಣಲ್ಲಿದ್ದ ಕುತೂಹಲ ಹೆಚ್ಚಾಯಿತು. ಅಜ್ಜಿ ಎಂದವಳ ಕೈ ಹಿಡಿದು, ಹೌದಮ್ಮ, ನನ್ನ ಚೋಟುಗೆ 18 ವರ್ಷ ಆದಾಗ ಫೋನ್ ಮಾಡಿದ್ಲು. ನಾನು ತಪ್ಪು ಮಾಡಿದೆ ಅಮ್ಮ, ಕ್ಷಮಿಸಿ ಅಂತ ಕೇಳಿದ್ಲು. ಆದರೆ ನಾನು ಒಪ್ಪಿಲ್ಲ. ಅಂದಿನಿಂದ ಅವಳೇ ಫೋನ್ ಮಾಡಿ ವಸಿಷ್ಠನ ವಿಚಾರಿಸ್ತಾಳೆ. ನಾನಂತೂ ಒಮ್ಮೆಯೂ ಖುಷಿಯಿಂದ ಅವಳ ಜೊತೆ ಮಾತಾಡಿಲ್ಲ, ಕೇವಲ ವೈಶಾಸ್ತ್ರಿಗಳಿಗಾಗಿ ಅಷ್ಟೇ ಮಾತಾಡೋದು ಎಂದಾಗ ನಿಟ್ಟುಸಿರು ಬಿಟ್ಟು, ಮತ್ತೆ ಇವಾಗ ಪರಿಮಳ ಅವರು ಅವರ ಎರಡನೇ ಗಂಡನ ಜೊತೆ ಇದ್ದಾರಾ ಎಂದವಳ ಕುತೂಹಲಕ್ಕೆ ಕೊನೆ ಇಲ್ಲ. ಇಲ್ಲಮ್ಮ, ಅವಳು ಇನ್ಯಾರೋ ಜೊತೆಗೆ ಹೋಗಿದ್ದೋ ಗೊತ್ತಿಲ್ಲ, ಆದರೆ 2-3 ವರ್ಷ ಅವಳ ಜೊತೆ ಸುಳಿವೇ ಇರಲಿಲ್ಲ. ಆಮೇಲೆ ನನ್ನ ಮಗಳ ಜೊತೆ ಇದ್ದಾಳೆ. ಅದಕ್ಕೆ ಅವತ್ತು ನನ್ನ ಮಗಳು ಮತ್ತು ಮೊಮ್ಮಗ ಬಂದಾಗ ವಸಿಷ್ಠ ರಾದ್ಧಾಂತ ಮಾಡಿದ್ದು ಎಂದರು. ಅವರು ಮಗಳು ಅಂದದ್ದೇ ಆಯುಷ್ ನೆನಪಾದ. ಡಾಕ್ಟರ್ ಆಯುಷ್ ಅಲ್ವಾ ನಿಮ್ಮ ಇನ್ನೊಬ್ಬ ಮೊಮ್ಮಗ? ಅವರಿಂದಾನೇ ನನ್ನಪ್ಪ ವಾಸಿ ಆಗೋಕೆ ಸಾಧ್ಯ ಅಜ್ಜಿ, ಅವರು ಒಳ್ಳೆಯವರು ಎಂದಾಗ ಸುಮ್ಮನೆ ನಕ್ಕರಷ್ಟೆ. ಮತ್ತೆ ಅಜ್ಜಿ, ಇದುವರೆಗೂ ಅವರು ಯಾರೂ ವಸಿಷ್ಠ ಅವರನ್ನು ನೋಡಿರಲಿಲ್ವಾ ಎಂದು ಮತ್ತೊಮ್ಮೆ ಕೇಳಿದಳು. ಇಲ್ಲ, ಆಯುಷ್, ಆರಾಧನಾ, ಚಿನ್ನು, ಪರಿ ಸಹ ನೋಡಿರಲಿಲ್ಲ. ಆದರೆ ವೈಶುನ ಹುಡುಕೊಂಡು ಬಂದಿದ್ದಾಳೆ ಎಂದು ಮಾತು ಮುಗಿಸಿ ನೀರು ಕುಡಿದರು. ಅದು ಅಜ್ಜಿ ಎಂದು ಮತ್ತೆ ಪ್ರಶ್ನೆ ಕೇಳಲು ಬಂದಾಗ, ಕೇಳು ಯಾವ ಪ್ರಶ್ನೆ, ಆದರೆ ಕೊನೆಯದು ಎಂದಾಗ ತಲೆ ಆಡಿಸಿ, ಮತ್ತೆ ಅಜ್ಜಿ, ವಸಿಷ್ಠ ಅವರಿಗೆ ಚೋಟು ಅಂದರೆ ಯಾಕೆ ಕೋಪ ಬರುತ್ತೆ ಎಂದಳು ನೆನಪಿಸಿಕೊಂಡು. ಅದು ಆಗ ಅವನು ತುಂಬ ಕುಳ್ಳ ಮತ್ತು ದಪ್ಪ ಇದ್ದ, ಗುಂಡು ಗುಂಡಾಗಿ, ಅದಕ್ಕೆ ಚೋಟು ಅಂತಿದ್ವಿ. ಆದರೆ ಯಾವಾಗ ಪರಿ ಅವನ ಬಿಟ್ಟು ಹೋದ್ಲೋ ಆಗ ಮನಸ್ಸಿಗೆ ಹಚ್ಕೊಂಡು ಜೊತೆಗೆ ಅನನ್ಯ ಊಟ ನೆಟ್ಟಗೆ ಕೊಡದೆ ಸೊರಗಿದ. ಅದಕ್ಕೆ ಚೋಟು ಅಂದರೆ ಅವನಿಗೆ ಬಾಲ್ಯದ ಜೊತೆ ಅವನು ದಪ್ಪ ಇದ್ದದ್ದು ನೆನಪಾಗಿ ಕೋಪ ಬರುತ್ತೆ ಎಂದು ನಕ್ಕರು. ಹೋ ಹಾಗಾ ಎಂದು ತಾನು ನಕ್ಕಳು ಮೈಥಿಲಿ. ಅವಳ ಕೈ ಹಿಡಿದು, ನನ್ನ ಕಂದ ತುಂಬ ನೋವು ತಿಂದಿದ್ದಾನೆ ಕಣಮ್ಮ, ಪ್ಲೀಸ್ ಅವನನ್ನು ಯಾವತ್ತೂ ನೋಯಿಸಬೇಡ. ನಾನೇನೋ ಬಿದ್ದೋಗೋ ಮರ, ಇವತ್ತು ಇರ್ತೀನಿ ನಾಳೆ ಇಲ್ಲ. ಅವನಿಗೆ ನನ್ನ ಚಿನ್ನು ಬಿಟ್ಟರೆ ನಿನ್ನೊಬ್ಬಳ ಮೇಲೆ ಅತಿ ಹೆಚ್ಚು ಪ್ರೀತಿ ಇರೋದು. ನಾನು ಸತ್ತ ಮೇಲೂ ಅವನಿಂದ ನೀನು ದೂರ ಹೋಗಬೇಡ, ನನ್ನ ಚೋಟು ಮತ್ತೆ ಅನಾಥ ಆಗ್ತಾನೆ ಎಂದು ಕಣ್ಣು ತುಂಬಿಕೊಂಡರು ವಸು. ನಿನ್ನೆ ಅವನು ಕೇಳಿದ ಪ್ರಶ್ನೆಗೆ 5 ತಿಂಗಳು ಅಷ್ಟೇ ಇರುವೆ ಎಂದುದು ನೆನೆದು ಮೈಥಿಲಿ, ಯಾಕಮ್ಮ ಯೋಚನೆ ಮಾಡ್ತಿದೀಯಾ ಎಂದು ವಸು ಆತಂಕದಿ ಕೇಳಿದರು. ಏನಿಲ್ಲ ಅಜ್ಜಿ ಎಂದು ನಾಟಕೀಯ ನಗು ಬೀರಲು, ಪ್ಲೀಸ್ ಕಣಮ್ಮ ಎಂದು ಕೈ ಮುಗಿದು ಬೇಡಿದರು. ಅವರ ಕೈ ಇಳಿಸಿ, ನೀವು ಚಿಂತೆ ಇಲ್ಲದೆ ಇರಿ ಅಜ್ಜಿ, ನಾನು ಯಾವಾಗಲೂ ಅವರ ಜೊತೆ ಇರ್ತೀನಿ ಎಂದು ಎದ್ದವಳು, ಅಜ್ಜಿ ನಾಳೆ ಹಬ್ಬ ಮರೆತ್ರಾ ಎಂದಳು. ಹೌದಲ್ವಾ, ಚಿನ್ನೂನು ಹಬ್ಬ ಆದಮೇಲೆ ಕಳಿಸಬಹುದಿತ್ತು ಎಂದವರು, ಹಾಂ ಪರವಾಗಿಲ್ಲ, ನನ್ನ ವಸಿಷ್ಠ ಇದುವರೆಗೂ ನನ್ನ ಕೈಯಲ್ಲೇ ಎಣ್ಣೆ ಸ್ನಾನ ಮಾಡ್ತಿದ್ದ, ನೀನೇ ಈ ಸಲ ಮಾಡಿಸು ಎಂದಾಗ ಮುಜುಗರಾದರೂ ತಲೆ ಆಡಿಸಿ ನಡೆದಳು. ಮೈಥಿಲಿ ರೂಮಿಗೆ ಬಂದಾಗ ಮತ್ತದೇ ನೀರಸ ಭಾವದಿಂದ ಕುಳಿತಿದ್ದ ವಸಿಷ್ಠ. ಅವನು ಮೊದಲಿನಂತೆ ಇದ್ದರೂ ಅವನ ಪೂರ್ತಿ ಹಿನ್ನೆಲೆ ತಿಳಿದ ಅವಳ ಕಣ್ಣಿಗೆ ತಾಯಿಯಾಗಿ ಹಂಬಲಿಸುತ್ತಿರುವಂತಹ ಪುಟ್ಟ ಮಗುವಿನಂತೆ ಕಂಡ. ಸರ್ ಎಂದು ತಾನೇ ಮೊದಲಾಗಿ ಮಾತನಾಡಿಸಿದಳು. ಹಾಂ ಎಂದ ಫೋನ್ ನೋಡುತ್ತಲೇ. ಹೋಟೆಲ್ ಕೆಲಸ ಎಲ್ಲ ಹೇಗೆ ನಡೀತಿದೆ? ನಾನು ಮದುವೆ ಆದಾಗಿನಿಂದ ಬಂದೇ ಇಲ್ಲ, ನಾಳೆಯಿಂದ ನಾನು ಬರ್ತೀನಿ, ಇಲ್ಲ ಹಬ್ಬ ಮುಗಿಸಿ ಇಬ್ಬರು ಹೋಗೋಣ ಎಂದಾಗ ಅನುಮಾನದಿ ಅವಳನ್ನೇ ನೋಡಿದವ, ಯಾಕೆ ಸ್ಯಾಲ್ರಿ ಕಟ್ ಮಾಡ್ಕೋತೀನಿ ಅಂತನಾ? ಪರವಾಗಿಲ್ಲ, ನಿನಗೆ ಪೂರ್ತಿ ಸ್ಯಾಲ್ರಿ ಕೊಡ್ತೀನಿ, ಜೊತೆಗೆ ಕಂಪನ್ಸೇಷನ್ ಹಣ ಅಂತ ಕೊಡ್ತೀನಿ, ಮಾವಂಗೆ ಟ್ರೀಟ್ಮೆಂಟ್ ಕೊಡಿಸು ಎಂದ ಯಾವುದೇ ಭಾವನೆ ಇರದೆ. ಮೊದಲಾದರೆ ನೊಂದುಕೊಳ್ಳುತ್ತಿದ್ದಳೇನೋ, ಆದರೆ ಅವನ ನಡೆಯ ಹಿಂದಿನ ಕಹಿ ಸತ್ಯ ತಿಳಿದು ನಕ್ಕವಳು, ನಾಳೆನೇ ಹಬ್ಬ, ಯಾರಿಗೂ ಬಟ್ಟೆ ತೆಗ್ದಿಲ್ಲ, ನಿಮಗೆ ಹೀಗಾಗಿದೆ ಅಂತ ಯಾರೂ ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳದೇ ಇದ್ದಾರೆ, ನೀವೇ ಎಲ್ಲರಿಗೂ ಬಟ್ಟೆ ಬುಕ್ ಮಾಡಿ, ನನಗೆ ಬೇಡ, ಮೊನ್ನೆ ತೆಗೆದದ್ದು ಇದೆ ಎಂದಳು. ನಾನು ನನ್ನ ವಸುಗೆ, ನನಗೆ, ನನ್ನ ತಂಗಿಗೆ ಅಷ್ಟೇ ಮಾಡೋದು ಎಂದವ ಆ ಮೂವರಿಗೂ ಬೇಕಾದ ಬಟ್ಟೆ ಆರ್ಡರ್ ಮಾಡಿದ. ಸರಿ ನಿಮ್ಮಿಷ್ಟ ಎಂದವಳು ತನ್ನ ದಿನನಿತ್ಯದ ಕೆಲಸದಲ್ಲಿ ತೊಡಗಿದಳು. ಜೊತೆಗೆ ನಾಳೆಯ ತಯಾರಿ ಮಾಡುವುದರಲ್ಲಿ ಅವಳಿಗೆ ದಿನ ಸರಿದಿದ್ದೇ ತಿಳಿಯಲಿಲ್ಲ. ಸರ್ ಎದ್ದೇಳಿ, ಟೈಮ್ ಆಗಿದೆ ಎಂದು ಮಗುವಿನಂತೆ ಮಲಗಿದ್ದವನ ಎಬ್ಬಿಸಿದಳು. ಮೆಲ್ಲಗೆ ಎಚ್ಚರರಾದವ ಎದುರು ಅವಳ ಸೌಂದರ್ಯ ರಾಶಿ ತೆರೆದುಕೊಂಡಿತ್ತು. ಆಗಷ್ಟೇ ನೀರಿನಿಂದ ಮಿಂದೆದ್ದು ಬಂದವಳ ನೋಡಿ ಒಂದು ಕ್ಷಣ ಭಾವಪರವಶನಾದ ತಲೆ ಕಳೆದುಕೊಂಡು ಬಾತ್ರೂಮ್ ಸೇರಿದ. ವಸಿಷ್ಠ ತಯಾರಾಗಿ ಬರುವ ವೇಳೆಗೆ ಪೂರ್ತಿ ಮನೆಯವರು ಹೊಸ ಬಟ್ಟೆ ತೊಟ್ಟು ನಿಂತಿದ್ದರು, ಮೈಥಿಲಿಯ ಹೊರತುಪಡಿಸಿ. Thank you ಅಣ್ಣ, ಹ್ಯಾಪಿ ಯುಗಾದಿ, ನನಗೆ ಈ ಡ್ರೆಸ್ ತುಂಬ ಇಷ್ಟ ಆಯಿತು ಎಂದು ಅಣ್ಣನ ತಬ್ಬಿ ಹೇಳಿದಳು ದೀಕ್ಷಾ. ಯುಗಾದಿ ಹಬ್ಬದ ಶುಭಾಶಯಗಳು ಚೋಟು, ಸೀರೆ ಚಂದ ಇದೆ ಎಂದು ಹಣೆಗೆ ಮುತ್ತಿಟ್ಟು ವಸು ಅವರ ಕಾಲಿಗೆರಗಿದ ವಸಿಷ್ಠ. Thank you sir, ನಮ್ಮನ್ನು ನೆನಪಿಟ್ಕೊಂಡು ಬಟ್ಟೆ ತಂದಿದ್ದಕ್ಕೆ ಎಂದು ಒಕ್ಕೊರಲಿನಿಂದ ಕೆಲಸದವರು ಹೇಳಲು, ಆಶ್ಚರ್ಯದಿ ಹುಬ್ಬು ಮೇಲೆತ್ತಿದ. Thank you ಮಗನೇ, ಫಸ್ಟ್ ಟೈಮ್ ಬಟ್ಟೆ ತಂದು ಕೊಟ್ಟಿದ್ದಕ್ಕೆ ಎಂದು ರಘುನಾಥ್ ಅವರ ಮಾತು ಕೇಳಿ ಅನುಮಾನ ಬಂದು ಮೈಥಿಲಿಯತ್ತ ನೋಡಿದ. ಬಾರದ ನಗೆ ನಗುತ್ತಾ, ಅಜ್ಜಿ ಹೂ ಕಿತ್ತು ಪೂಜೆಗೆ ತಯಾರಿ ಮಾಡ್ತೀನಿ ಎಂದು ಗಾರ್ಡನ್ಗೆ ಓಡಿದಳು. ಅವಳ ಹಿಂದೆಯೇ ಬಂದವ, ಮೈಥಿಲಿ ನೀನ ತಾನೇ ಉಳಿದವರೆಲ್ಲರಿಗೂ ಬಟ್ಟೆ ತಂದಿರೋದು ಎಂದು ಅವಳ ತೋಳಿಡಿದು ಕೇಳಿದ. ಅದು ಅದು ಹ್ಞೂ ಸರ್ ಎಂದು ತಡವರಿಸಿ, ನನ್ನ ತಲೆಗೆ ಎಣ್ಣೆ ಹಚ್ಚಬೇಕು, ಟೈಮ್ ಆಗುತ್ತೆ, ಕೈ ಬಿಡಿ ಎಂದವಳನ್ನೇ ನುಂಗಿ ಹಾಕುವ ಹಾಗೆ ನೋಡುವಾಗ, ತಲೆಗೆ ಅಷ್ಟೇ ಅಲ್ಲ ಮೈಥಿಲಿ, ಅವನ ಮೈಗೂ ಎಣ್ಣೆ ಹಚ್ಚಬೇಕು ನೀನು ಎಂದು ವಸು ಅವರು ಕೈಯಲ್ಲಿ ಎಣ್ಣೆ ಬಟ್ಟಲು ಹಿಡಿದು ಬಂದಾಗ ದೂರ ಸರಿದ ವಸಿಷ್ಠ. ಅಜ್ಜಿ ತಲೆಗೆ ನಾನು ಹಚ್ತೀನಿ, ನೀವು ಮೈಗೆ ಹಚ್ಚಿ ಎಂದು ಮುಜುಗರದಿ ನುಡಿದಳು. ನಿನ್ನ ಗಂಡಂಗೆ ನೀನೇ ಹಚ್ಚು, ಅಲ್ಲಿ ನನ್ನ ಗಂಡ ಕಾಯ್ತಿದ್ದಾರೆ ಎಂದು ಮೈಥಿಲಿಯ ಕೈಗೆ ಬಟ್ಟಲು ವರ್ಗಾಯಿಸಿದರು. ಚೋಟು ಬಟ್ಟೆ ತೆಗಿ ಎಂದರು ವಸು. ಒಮ್ಮೆಲೆ ಗಂಡ ಹೆಂಡತಿ ಇಬ್ಬರು ಶಾಕ್. ವಸು ನಾನಿದನ್ನೆಲ್ಲ ಎಂದು ವಸಿಷ್ಠ ಮುಖ ಬೂದಿಸಲು, ಅಪ್ಪ ತಂದೆ ಶರ್ಟ್ ತೆಗೆದು ಕೂರೋ, ಈ ಸಲ ನಿನ್ನ ಹೆಂಡತಿ ಹಚ್ತಿದ್ದಾಳೆ ಅಷ್ಟೇ ಎಂದು ನಕ್ಕು ಮೈಥಿಲಿಯ ಕಡೆಗೆ ನೋಡಿ ಕಣ್ಮಿಟುಕಿಸಿ ಹೋದರು. ಶರ್ಟ್ ತೆಗೆದು ಕುಳಿತವನ ತಲೆಗೆ ಎಣ್ಣೆ ಹಚ್ಚತೊಡಗಿದಳು ಮೈಥಿಲಿ. ದೂರದಿ ನಿಂತು ಕಣ್ತುಂಬಿಕೊಂಡರು ವಸು. ಅತ್ತ ವಸಿಷ್ಠನಿಗೆ ಮೈಥಿಲಿ ಎಣ್ಣೆ ಹಚ್ಚಿದರೆ ಇತ್ತ ನರಹರಿಗೆ ವಸು, ರಘುನಾಥ್ ಅವರಿಗೆ ಅನನ್ಯ, ಅದ್ವಿಕಿಗೆ ದೀಕ್ಷಾ ಒಟ್ಟಾಗಿ ಎಣ್ಣೆ ಹಚ್ಚುವಾಗ ಖುಷಿಯಿಂದ ಕಣ್ಣು ಒರೆಸಿಕೊಂಡರು ವಸು. ಯಾವತ್ತೂ ವಸಿಷ್ಠ ಅವರ ಜೊತೆ ಕುಳಿತಿರಲಿಲ್ಲ. ಅಲ್ಲಿ ಕೂರಲು ಕಷ್ಟ ಆದರೂ ವಸುಗಾಗಿ ಕುಳಿತಿದ್ದ ವಸಿಷ್ಠ. ಅವನ ತಲೆಗೆ, ಭುಜಕ್ಕೆ, ಕೈಗೆ ಎಣ್ಣೆ ಹಚ್ಚಿದ ಮೈಥಿಲಿ ಅಜ್ಜನ ಕಡೆಗೆ ನೋಡಲು ಇಷ್ಟ ಆದರೂ ಒಪ್ಪಿದ್ದಕ್ಕೆ ಹೆಚ್ಚು ಕಾಡಲಿಚ್ಛಿಸದೆ, ಮೈಥಿಲಿ ಚೋಟುನ ಸ್ನಾನಕ್ಕೆ ಕರೆದುಕೊಂಡು ಹೋಗು ಎಂದರು ತಲೆ ಆಡಿಸಿ ಅವನ ಹಿಂದೆ ನಡೆದಳು. ಮೈಥಿಲಿ ನೀರು ಬರ್ತಿಲ್ಲ, ನೀನು ಕೆಳಗಿನಿಂದ ತಗೊಂಡು ಬಾ ಎಂದವ ಏನೋ ಉಪಾಯ ಮಾಡಿದ. 5 ನಿಮಿಷದಲ್ಲಿ ಬಿಸಿ ನೀರು ತಂದವಳಿಗೆ ನೀರು ಪಡೆದು, ಹೆಂಡ್ತಿ ಬಟ್ಟಲು ಕೊಡು ಎಂದ. ಅಲ್ಲೇ ಇದ್ದ ಬಟ್ಟಲು ತೆಗೆದು ಅವನ ಕೈಗಿಡಲು, ಯಾಕೆ ಸರ್ ಮತ್ತೆ ಹಚ್ಕೋತೀರಾ ಎಂದವಳಿಗೆ ಮುಗುಳ್ನಗೆ ಬೀರಿ, ನೀನು ಮಾತ್ರ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸಬಹುದು ಹೆಂಡ್ತಿ, ನಾನು ಹಚ್ತೀನಿ ಎಂದವನ ಮಾತಿಗೆ ನಿಂತಲ್ಲೇ ಹೆದರಿದಳು ಮೈಥಿಲಿ. ಮತ್ತೆ ಇವಾಗ ನೀನು ನೀರು ತಂದಂಗೆ ಕೊಟ್ಟ ಹಾಗೆ ನಾನು ನಿನಗೆ ನೀರು ತಂದು ಕೊಡ್ತೀನಿ ಎಂದಾಗ ಅವನ ಚೇಡಿಕೆ ಅರಿವಾಗಿ ಅವನತ್ತ ನೋಡಲು, ಹೆಂಡ್ತಿ ರೆಡಿನಾ ಎಂದವ ಬೇಕೆಂದೇ ಶವರ್ ಆನ್ ಮಾಡಿದ್ದ. ಸರ್ ಎಂದ ಮೈಥಿಲಿಯು ಅವನ ಜೊತೆ ಒದ್ದೆಯಾದರೆ ತುಟಿ ಮರೆಯಲ್ಲಿ ನಕ್ಕವ, ಹೆಂಡ್ತಿ ಹೆಂಗೆ ಬಾತ್ರೂಮ್ ರೊಮ್ಯಾನ್ಸ್ ಎಂದು ಕಿರುನಗೆ ಬೀರಿದ್ದ. ಸರ್ ಏನೇನೋ ಮಾತಾಡಬೇಡಿ ಎಂದು ಮುಜುಗರ ತೋರಿದವಳ ನೋಡಿ ನಗುತ್ತಾ, ಯಾಕೆ ಹೆಂಡ್ತಿ ಇದನ್ನು ನಾನು ವಸುಗಾಗಿ ಮಾಡ್ತಿರೋದು, ಯಾಕೆ ಇಷ್ಟ ಆಗ್ತಿಲ್ವಾ ಎಂದು ಅವಳ ನಡುವಿಡಿಯಲು ಬಂದ. ಸರ್ ಇಷ್ಟ ಇಲ್ಲದೆ ಯಾವುದನ್ನು ಬಲವಂತ ಮಾಡಬಾರ್ದು ಎಂದವಳ ನಡುವ ಒತ್ತಿ ಹಿಡಿದು, ನನಗೂ ಅಷ್ಟೇ, ನನ್ನ ಪರ್ಸನಲ್ ವಿಷಯಕ್ಕೆ ಯಾರೇ ತಲೆ ಹಾಕಿದರೂ ಇಷ್ಟ ಆಗಲ್ಲ. ಹೇಳಿದ್ದೆ ತಾನೇ ಈ ಮನೆಯಲ್ಲಿ ಏನೇ ಮಾಡಿದರೂ ನನ್ನ ಅನುಮತಿ ಇರಬೇಕಂತ, ಮತ್ತೆ ಯಾಕೆ ಅವರೆಲ್ಲರಿಗೆ ಬಟ್ಟೆ ತೆಗೆದೆ? ಹಾಂ ನಾನು ಹೇಳಿದ್ನೇನೆ ನಿನಗೆ ಎಂದು ಅಬ್ಬರಿಸಿದಾಗ ಬೆಚ್ಚಿದಳು ಮೈಥಿಲಿ. ಅದು ಸರ್ ನಾನು ಎಂದು ತಡವರಿಸುವವಳ ತಲೆಯ ಮೇಲೆ ನೀರು ಸುರಿದವ, ನನ್ನ ಮನೆಯ ಮ್ಯಾಟ್ರಿಗೆ ತಲೆ ಹಾಕಿದ್ರೆ ನಿನಗೆ ಒಳ್ಳೆಯದು, ದೂರ ಇದ್ದರೆ ನಿನಗೆ ಒಳ್ಳೆಯದು. ನನ್ನ ಮನೆಯವರಿಂದ ದೂರ ಇರು ಎಂದರಚಿದ. ಸರಿ ಸರ್ ಎಂದು ತಕ್ಷಣ ಅಲ್ಲಿಂದ ಹೊರಬಂದಳು. ನಾನು ಏನು ಮಾಡಿದೆ ಅಂತ ಈ ಗರ್ವಿಷ್ಠ ಇಷ್ಟು ಅರಸ್ತಿದ್ದಾನೆ, ಎಲ್ಲ ಅವನ ಮನೆಯವರಂತೆ, ಮತ್ತೆ ಯಾರು ಒಳ್ಳೆಯವರಂತೆ ಎಂದು ಗೊಣಗುತ್ತಾ ಬಂದವಳು. ನನ್ನ ಬಳಿ ಇದ್ದದ್ದೇ ಇದೊಂದು ಚಂದದ ಸೀರೆ, ಇದಕ್ಕೂ ನೀರು ಹಾಕಿದ ಗರ್ವಿಷ್ಠ ಎಂದು ಬೈದುಕೊಂಡೆ ಮತ್ತೆ ಸೀರೆ ಬದಲಿಸಿ ಕೆಳಗೆ ನಡೆದಳು. ಏನಮ್ಮ ಮೈಥಿಲಿ, ವಸಿಷ್ಠಂಗೆ ಸ್ನಾನ ಮಾಡಿಸು ಅಂದರೆ ನೀನೇ ಮಾಡಿದ್ಯಾ ಎಂದು ಛೇಡಿಸಿದ ಗಂಗಮ್ಮ ಅವರಿಗೆ ನಗೆ ನೀಡಿ ಅಡುಗೆ ಮನೆ ಸೇರಿದವಳ ಮನದ ಮೂಲೆಯಲ್ಲಿ ವಸಿಷ್ಠ ಅಂದುದರ ಬಗ್ಗೆ ಯೋಚನೆಯೂ ಇತ್ತು, ಬೇಸರವೂ ಇತ್ತು. ಚೋಟು, ಎಷ್ಟು ಚಂದ ಕಾಣ್ತಿದೆಯೋ, ರಾಜ ರಾಜನ ಥರ ಎಂದು ನಟಿಕೆ ತೆಗೆದರು ವಸು. ನಾನು ಯಾವಾಗಲೂ ರಾಜನೇ ವಸು, ಆದರೆ ಮಹಾರಾಜ ಆಗೋ ಯೋಗ್ಯತೆ ಇರಬೇಕಾದವರಿಗೆ ಇಲ್ಲ, ಆದರೆ ನೀನು ಮಾತ್ರ ನನ್ನ ರಾಜಮಾತೆ ಎಂದು ಅವರ ತಬ್ಬಲು. ಚೋಟು ನೋಡಿಲಿ, ಇವೆಲ್ಲ ಅಲ್ಲಿ ಕಟ್ಟು ಎಂದು ಮೊಮ್ಮಗನಿಗೆ ಹೇಳಿದರು ವಸು. ಮಾತು ಮರೆಸಬೇಕಲ್ಲ, ಹಾಗಾಗಿ. ವಾಟ್, ಇದಕ್ಕೆಲ್ಲ ಕೆಲಸದವರಿಲ್ವಾ, ನಾನೇ ಮಾಡಬೇಕಾ ಎಂದು ಕೇಳಿದವನ ಮೊಗಸವರಿ ಇಂದು ಹಬ್ಬ, ಇದೆಲ್ಲ ಖುಷಿಯಿಂದ ಮಾಡಬೇಕು ಎಂದರು ಹುಬ್ಬುಗಂಟಿಕೆಯೇ ಎಲ್ಲ ಕಟ್ಟಿದ. ಒಂದಷ್ಟು ಸಮಯದ ನಂತರ ದೇವರಿಗೆ ಪೂಜೆ ಮಾಡಿ ಆರತಿ ಎಲ್ಲರ ಎದುರು ಹಿಡಿಯಲು ಮೈಥಿಲಿ. ದೇವರು ಒಳ್ಳೆಯದು ಮಾಡ್ಲಮ್ಮ ಎಂದು ವಸು ಆರತಿ ತೆಗೆದುಕೊಂಡರೆ ಉಳಿದವರಿಗೆಲ್ಲ ಅವಳ ಮೇಲೆ ಇದ್ದದ್ದು ತಾತ್ಸಾರವೇ. ಆರತಿಯನ್ನು ವಸಿಷ್ಠನ ಮುಂದೆ ಹಿಡಿದು ತಲೆ ತಗ್ಗಿಸಿದಳು. ಆರತಿ ತೆಗೆದುಕೊಂಡವ ಅವಳ ಮೊಗವ ನೋಡಲು ಬೇಸರವಾಯಿತು. ಮೈಥಿಲಿ ಎಂದ ಮೆಲ್ಲಗೆ. ಸುಮ್ಮನೆ ಮುಂದಿನವರಿಗೆ ಆರತಿ ತಟ್ಟೆ ತೆಗೆದುಕೊಂಡು ಹೋದಳು. ಪಾಪ, ಬೆಳಗ್ಗೆಯಿಂದ ಎಷ್ಟು ಖುಷಿಯಲ್ಲಿದ್ಲು, ಹಬ್ಬ ಅಂತ ಎಲ್ಲರಿಗೂ ಖುಷಿ ಕೊಟ್ಟವಳಿಗೆ ನಾನೇ ಬೈದ್ಬಿಟ್ಟೆ ಎಂದು ಮನದಲ್ಲೇ ಮರುಗಿದವ ಅವಳತ್ತ ನೋಡಲು ಅದಾಗಲೇ ಆರತಿ ತಟ್ಟೆ ಇಟ್ಟು ನಡೆದಿದ್ದಳು. ಅವಳನ್ನೇ ಅರಸುತ್ತಾ ಬಂದವನ ಕಣ್ಣಿಗೆ ಹೂಮಾಲೆ ಹಿಡಿದು ಬರುತ್ತಿದ್ದವಳು ಕಂಡಾಗ ಹೆಂಡ್ತಿ ಎಂದ. ಹ್ಞೂ ಹ್ಞೂ ಅವನಿಗೆ ಉತ್ತರ ನೀಡದೆ ಅಲ್ಲಿಂದ ಸರಿಯಲು ನೋಡಿದರು. ಆದರೆ ಬಿಡಬೇಕಲ್ಲ. ಮೈಥಿಲಿ ಸಾರಿ ಎಂದ ಅವಳ ಅಡ್ಡಗಟ್ಟಿ. ಸರ್ ದಾರಿ ಬಿಡಿ, ತುಂಬ ಕೆಲಸ ಇದೆ ಎಂದು ಅಲ್ಲಿಂದ ಸರಿಯಲು ನೋಡಿದಳು. ಅದು ನಾನು ಅವರನ್ನು ದೂರ ಇಟ್ಟರು ನೀನು ಅವರಿಗೆ ಹತ್ರ ಆಗೋಕೆ ನನಗೆ ಇಷ್ಟ ಇರಲಿಲ್ಲ ಮೈಥಿಲಿ, ಅವರೆಲ್ಲ ಕೆಟ್ಟ ಹುಳುಗಳು, ಅವನ ನಂಬೇಡ ಎಂದು ಮೃದುವಾಗಿ ಹೇಳಿದವನ ರೀತಿಗೆ ಮುದ್ದುಕ್ಕಿದರು ಕೋಪದ ಸೋಗು ಹೊತ್ತು. ನಿಮ್ಮನೆ ವಿಚಾರ ನನಗೆ ಯಾಕೆ ಹೇಳ್ತೀರಾ ಸರ್, ನಾನೇನು ನಿಮ್ಮ ಮನೆಯವಳಲ್ವಲ್ಲ ಎಂದು ಅವನ ಮೊಗವ ದಿಟ್ಟಿಸಿದಳು. ಸಾರಿ ಕಣೆ, ನನಗೆ ಇಷ್ಟ ಇಲ್ಲದೆ ಇರೋ ವಿಚಾರದಲ್ಲಿ ನೀನು ತಲೆ ಹಾಕಬಾರ್ದು ಅಂತ ಎಂದು ಹೇಳುವವನ ಮಾತು ಕೇಳದೆ ಹೊರಟವಳ ನೋಡುತ್ತಾ ಮೈಥಿಲಿ ಎಂದಿದ್ದ. ಆದರೂ ಕೇಳದಂತೆ ನಡೆದವಳು ಅವನ ಜೀವನ ಸರಿ ಮಾಡಬೇಕೆಂದು ಮೊದಲ ಹೆಜ್ಜೆ ಇಟ್ಟಿದ್ದಳು. ಛೆ, ಹೇಳೋ ಮಾತನ್ನೂ ಪೂರ್ತಿ ಕೇಳಲ್ಲ ಎಂದು ಗೊಣಗಿದವ ವಸು, ನಾನು ಹೋಟೆಲ್ ಕಡೆಗೆ ಹೋಗಿ ಬರ್ತೀನಿ ಎಂದು ಹೊರಟ. ಇರೋ, ಹಬ್ಬದ ದಿನಾನೂ ಹೋಗಬೇಕಾ, ಕಾಲಿನ್ನೂ ಪೂರ್ತಿಯಾಗಿ ಹುಷಾರಾಗಿಲ್ಲ ಎಂದು ತಡೆದವರ ಅಪ್ಪಿ ವಸು, ಪಾಪ ಅಲ್ವಾ ವರ್ಕರ್ಸ್, ಅವರಿಗೂ ಹಬ್ಬದ ಪ್ರಯುಕ್ತ ಏನಾದರೂ ಕೊಟ್ಟು ಬರ್ತೀನಿ ಎಂದು ಕಣ್ಮುಟುಕಿಸಿ ಮೈಥಿಲಿಯತ್ತ ನೋಡಿದ. ಅಜ್ಜಿ, ಅವ್ರ ಜೊತೆ ನಾನು ಹೋಗಿ ಬರ್ತೀನಿ, ತುಂಬ ದಿನ ಆಯ್ತಲ್ವ ಹೋಗಿ ಎಂದು ಮೆಲ್ಲಗೆ ಹೇಳಿದಳು. ನೀನು ಹೋಗ್ತೀನಿ ಅಂತಿಲ್ಲ ಮೈಥಿಲಿ, ಹಬ್ಬ ಇರಲಿ ಹೋಗ್ಬಾ, ಮಧ್ಯಾಹ್ನ ಊಟದ ಟೈಮ್ಗೆ ಬಂದುಬಿಡಿ ಎಂದು ತಲೆ ಆಡಿಸಿ ಗಂಡನ ಹಿಂಬಾಲಿಸಿದಳು.
ಇಬ್ಬರೂ ಕಾರಿನಲ್ಲಿ ಕುಳಿತರು. ಕಾರು ಮೂವ್ ಆದರೂ ಇಬ್ಬರೂ ಮೌನದ ಮೊರೆ ಹೋಗಿದ್ದಾರೆ. ಅವಳು ಕಿಟಕಿಯತ್ತ ನೋಡಲು ಅವನು ಅವಳನ್ನೇ ಕಿರುಗಣ್ಣಿನಿಂದ ನೋಡುತ್ತಿದ್ದಾನೆ. ಕೊನೆಗೆ ಮೌನ ಮುರಿಯಲು ತಾನೇ FM ಹಾಕಿದ. ಅವನ ದುರದೃಷ್ಟಕ್ಕೆ ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ, ಪ್ರೀತಿ ವಾತ್ಸಲ್ಯಕ್ಕೆ ಅರ್ಥವೇ ಇಲ್ಲ ಎಂದು ಹಾಡು ಬರಲು ತಕ್ಷಣ ಆಫ್ ಮಾಡಿದ. ಅವಳು ನಗು ತಡೆದು ಕುಳಿತಿದ್ದಳು. ಥೂ, ನನ್ನ ಟೈಮೇ ಸರಿಯಿಲ್ಲ ಎಂದು ಗೊಣಗಿದವ ಸುಮ್ಮನೆ ಕಾರು ಓಡಿಸಿದ. ಹೋಟೆಲ್ ತಲುಪಿದಾಗ ಇಬ್ಬರು ಇಳಿದಾಗ ಎಲ್ಲ ಬಂದು ನಿಂತರು. ಹೇಗಿದ್ದೀರಾ ಸರ್? ನಿಮಗೆ ಆಕ್ಸಿಡೆಂಟ್ ಆಯಿತು ಅಂತ ಕೇಳಿದ್ವಿ, ಆದರೆ ಇಲ್ಲಿ ಕೆಲಸ ಬಿಟ್ಟು ಬರೋಕೆ ಆಗಲಿಲ್ಲ ಎಂದರು ಒಟ್ಟಿಗೆ. ಹಾಂ, ಚಿಕ್ಕ ಆಕ್ಸಿಡೆಂಟ್, ಇವಾಗ ಪರವಾಗಿಲ್ಲ ಎಂದವ, ಹೆಂಡತಿ ಕಾರಲ್ಲಿ ಚೆಕ್ ಬುಕ್ ಇದೆ ತಗೊಂಡು ಬಾ ಎಂದು ಮುಂದೆ ನಡೆದ. ಎಲ್ಲರೂ ಅವನ ಹಿಂಬಾಲಿಸಿದರು. ಎಲ್ಲ ಬನ್ನಿ ಎಂದು ಕೂಗಿದವನ ಧ್ವನಿಗೆ ಇದ್ದ ಬದ್ದ ಕೆಲಸ ಬಿಟ್ಟು ಎಲ್ಲ ಒಟ್ಟಿಗೆ ಬಂದರು. ಸುಮಾರು 100ರಿಂದ 150 ವರ್ಕರ್ಸ್. ಎಲ್ಲ ಲೈನಲ್ಲಿ ಬನ್ನಿ ಎಂದ ಎಂದು ಅದರಂತೆ ಎಲ್ಲರೂ ಒಟ್ಟಾಗಿ ನಿಂತರು. ಹೆಂಡತಿ ಕೊಡು ಎಂದು ಚೆಕ್ ಅವಳ ಕೈಗೆ ಕೊಟ್ಟಂತೆ ಒಬ್ಬೊಬ್ಬರೇ ಪಡೆದುಕೊಂಡರು. ಎಲ್ಲ ಆದ್ರಾ ಎಂದ ಗಂಭೀರವಾಗಿ. ಹೌದು ಸರ್, ನರ್ಮದಾ ಅಕ್ಕ ಒಬ್ಬರು ಬಂದಿಲ್ಲ, ಅವರ ಪಾಪುಗೆ ಹುಷಾರಿಲ್ವಂತೆ ಎಂದಾಗ ಅವರಿಗೊಂದು ಚೆಕ್ ನೀಡಿ, ಇವತ್ತು ನಿಮ್ಮೆಲ್ಲರನ್ನ ಕೆಲಸದಿಂದ ತೆಗೆದಿದ್ದೀನಿ, ಅದಕ್ಕೆ ಇಷ್ಟು ದುಡ್ಡು ಕೊಟ್ಟಿರೋದು ಎಂದು ಚೆಕ್ ಬುಕ್ ಮುಚ್ಚಿಟ್ಟ. ಮೈಥಿಲಿ ಸೇರಿದಂತೆ ಎಲ್ಲರೂ ಶಾಕ್. ಸರ್, ನಾವೇನು ಮಾಡಿದ್ವಿ ಎಂದು ದೀನತೆಯಿಂದ ಕೇಳಿದ ಒಬ್ಬ. ಏನು ಮಾಡಿದ್ರಿನಾ ಎಂದವ ಗಂಭೀರವಾಗಿ ಎದ್ದು ನಿಂತು, ನಾನು ಬರದೇ ಇದ್ದಾಗ ಎಂದು ಮಾತು ನಿಲ್ಲಿಸಿ ಎಲ್ಲರತ್ತ ನೋಡಲು ಎಲ್ಲ ಕಾಯುತ್ತಿದ್ದಾರೆ. ನನ್ನ ಹೋಟೆಲ್ನ ಚೆನ್ನಾಗಿ ನೋಡಿಕೊಂಡಿದ್ದಕ್ಕೆ ನಿಮಗೆಲ್ಲ ನನ್ನ ಚಿಕ್ಕ ಉಡುಗೊರೆ ಎಂದು ಅವರತ್ತ ನೋಡಿದ. ಸರ್, ಅದು ನಮ್ಮ ಕರ್ತವ್ಯ, ಆದರೆ ಅದಕ್ಕೆ 50,000 ಹಣ ಬೇಡವಾಗಿತ್ತು ಸರ್ ಎಂದು ಕೈ ಮುಗಿದವರ ಕೈ ಇಳಿಸಿ, ಈ ಒಂದು ವಾರ ನನಗೆ 50 ಲಕ್ಷ ಲಾಭ ಬಂದಿದೆ, ಅದಲ್ಲಿ ನಿಮಗೂ ಪಾಲಿದೆ ಅಲ್ವಾ, ಅದಕ್ಕೆ 50 ಎಲ್ಲ ನಾಳೆ ಎಲ್ಲರಿಗೂ ರಜೆ, ಹಬ್ಬನ ಖುಷಿಯಿಂದ ಮಾಡಿ ಎಂದವನ ನೋಡಿ ಅತ್ತು ಬಿಟ್ಟರು ಎಲ್ಲ. ಕೆಲಸದವರ ಕಡೆಯಾಗಿ ನೋಡುವವರ ಮಧ್ಯೆ ಇಂತಹ ಪ್ರೀತಿ. ಸರಿ ಹೊರಡಿ, ಅಡುಗೆ ವೇಸ್ಟ್ ಮಾಡಬೇಡಿ, ಮನೆಗೆ ತಗೊಂಡು ಹೋಗಿ, ಹಾಗೆ ಕಸ್ಟಮರ್ ಇದ್ದರೆ ಯಾರಾದರೂ 10 ಜನ ಇದ್ದು ನೋಡ್ಕೊಳ್ಳಿ ಸಾಕು ಎಂದವ ಮತ್ತೊಮ್ಮೆ ಚೆಕ್ ತೆಗೆದು, ತಗೋ ವಿಕಾಸ್ ಎಂದು ಅವನಿಗೂ ಕೊಟ್ಟ. ನನಗ್ಯಾಕೆ 1 ಲಕ್ಷ ಎಂದವನ ಕೆನ್ನೆ ತಟ್ಟಿ, ನನ್ನೆಲ್ಲ ಆಗು ಹೋಗುಗಳಲ್ಲಿ ಜೊತೆ ಇದ್ದೆ ಅಲ್ವಾ, ಅದಕ್ಕೆ. ಅಪ್ಪ ಹುಷಾರಾದ್ರಾ ಎಂದಾಗ ಕಣ್ಣೊರೆಸಿಕೊಂಡವ, ಹ್ಞೂ ಸರ್, ಇವಾಗ ಪರವಾಗಿಲ್ಲ ಎಂದನು. ಓಕೆ, ಇವಕ್ಕೆಲ್ಲವೂ ಸೈನ್ ಹಾಕಿದ್ದೀನಿ, ಇನ್ನೂ 3 ಹೋಟೆಲ್ ವರ್ಕರ್ಸ್ಗೆ ಕೊಟ್ಟು ಬಾ, ಆದರೆ ಅವರಿಗೆಲ್ಲ 20,000 ಅಷ್ಟೇ ಬರೆದಿದ್ದೀನಿ, ಮತ್ತು ರೆಸಾರ್ಟ್ ಮೇಂಟೈನ್ ಮಾಡೋರಿಗೆ ಜೊತೆಗೆ ವಾಚ್ಮನ್ಗಳಿಗೂ ಕೊಟ್ಟು ಬಾ ಎಂದಾಗ ತಲೆ ಆಡಿಸಿ ನಡೆದ ವಿಕಾಸ್. ನಡೆದುದೆಲ್ಲವ ಕಣ್ಬಿಟ್ಟುಕೊಂಡು ನೋಡುತ್ತಿದ್ದಳು ಮೈಥಿಲಿ. ಗರ್ವಿಷ್ಠನ ಈ ಪರಿ ಅವಳಿಗೂ ಹೊಸದೇ. ಬಾ ಹೋಗೋಣ ಎಂದು ಮಡದಿಯ ನೋಡಿ ನುಡಿದ. ಅವನ ಹಿಂದೆ ಬಂದವಳಿಗೆ ಇದು ನಿಂಗೆ ಎಂದು 1 ಲಕ್ಷದ ಚೆಕ್ ನೀಡಿದ.
ನನಗ್ಯಾಕೆ ಸರ್, ಒಂದೇ ತಿಂಗಳು ಆಗಿರೋದು ನಾನು ಕೆಲಸಕ್ಕೆ ಸೇರಿ, ಅದರಲ್ಲೂ ಬರೀ ರಜೆನೇ ಮಾಡಿದ್ದೀನಿ ಎಂದು ನಿರಾಕರಿಸಿದವಳ ಕೈಗೆ ನೀಡಿ, ನಾನು ವರ್ಕರ್ ಕೆಪಾಸಿಟಿ ಮೇಲೆ ಅವರ ಸಂಬಳ ನಿರ್ಧಾರ ಮಾಡಲ್ಲ, ಅದು ಅವರ ಗುಣದ ಮೇಲೆ ನಿಂತಿರುತ್ತೆ. ನೀನು ಬಂದಮೇಲೆ ನನಗೆ ಹೋಟೆಲ್ ಬ್ಲೂ ಇಂದ ಕಾಂಟ್ರಾಕ್ಟ್ ಸಿಕ್ತು, ಅದು ನಿನ್ನಿಂದ. ಆವಾಗ ಏನೇನೋ ಆಗಿ ಕೊಡೋಕ್ಕಾಗಲಿಲ್ಲ, ಹಬ್ಬಕ್ಕೆ ಅಂತ ಇಟ್ಕೋ ಎಂದಾಗ ಸುಮ್ಮನೆ ಇಟ್ಟುಕೊಂಡಳು. ಇವಾಗ ಮನೆಗೆ ಹೋಗೋದಾ, ಎಲ್ಲಿಗಾದರೂ ಹೋಗಬೇಕಾ ಎಂದು ಕೇಳಿದವನಿಗೆ ಅದು ಅದು ಎಂದು ತಡವರಿಸಿ ಮನೆಗೆ ಎಂದಳು ಮೆಲ್ಲಗೆ. ಆದರೆ ಅವನ ಕಾರ್ ತಿರುಗಿದ್ದು ಅವಳ ಅಪ್ಪನಿದ್ದ ಆಸ್ಪತ್ರೆಯತ್ತ. Thank you sir ಎಂದು ಕಣ್ತುಂಬಿಕೊಂಡಳು. ನಂಗೊತ್ತು ನೀನು ನನ್ನ ಜೊತೆ ಬಂದಿದ್ದೆ ಮಾವನ್ನ ನೋಡಬೇಕು ಅಂತ ಎಂದವ ಕಾರ್ ನಿಲ್ಲಿಸಲು ಕೆಳಗಿಳಿದು ಓಡಿದಳು. ಅಪ್ಪ ಎಂದು ಓಡಿ ಬಂದ ಮಗಳ ನೋಡಿ ಮುಗುಳ್ನಕ್ಕವರು, ಬಾ ಮಗಳೇ, ಇವತ್ತು ಅಳಿಯಂದ್ರನ್ನ ಹಿಂದೆ ಬಿಟ್ಟು ಬಂದ್ಯಾ ಎಂದು ನಕ್ಕರು. ಅಕ್ಕ ಹೇಗಿದೀಯೇ ಎಂದು ವಿಶಾಲ್ ಚಿಕ್ಕಪ್ಪನ ಊಟ ತಂದಿದ್ದ. ನಾನು ಚೆನ್ನಾಗಿದ್ದೀನಿ ಕಣೋ, ನೀನು ಎಂದು ನಕ್ಕವಳ ಅಪ್ಪಿ, ನಾನು ಚೆನ್ನಾಗಿಲ್ಲ ಅಕ್ಕ, ನನ್ನ ನಿನ್ನ ಜೊತೆ ಕರೆದುಕೊಂಡು ಹೋಗು ಎಂದು ಕಣ್ಣೀರು ಹಾಕಿದ. ಚೋಟು ಯಾಕೋ ಎಂದು ಕೇಳಿದಾಗ ಮನೆಯ ಎಲ್ಲ ವರದಿ ಒಪ್ಪಿಸಿ, ಸರಿ ನಾನು ಬರ್ತೀನಿ ನೋಡೋಣ ಎನ್ನುವಾಗ ಒಳ ಬಂದ ವಸಿಷ್ಠ ಕೈಯಲ್ಲಿ ಎರಡು ಬ್ಯಾಗಿತ್ತು. ತಗೋ ಹೆಂಡ್ತಿ, ಮಾವನಿಗೆ ಅಂತ ಹೇಳಿ ಬಟ್ಟೆ ಬಂದಿದೆಯಾ ಎಂದು ಕೊಟ್ಟಾಗ ಮತ್ತೊಮ್ಮೆ ಕಣ್ತುಂಬಿಕೊಂಡು ತೆಗೆದುಕೊಂಡು ತಮ್ಮನಿಗೂ ಅಪ್ಪನಿಗೂ ಬಟ್ಟೆ ನೀಡಿದಳು. ಮಾವ ಬೇಗ ಹುಷಾರಾಗಿ ಎಂದು ಹಣ್ಣುಗಳ ಅವರ ಪಕ್ಕ ಇಟ್ಟಾಗ, ನಾನು ಆಗ್ತೀನಿ ಅಂದರೂ ನನ್ನ ದೇಹ ಸಪೋರ್ಟ್ ಕೊಡ್ತಿಲ್ವಪ್ಪ ಎಂದು ನಕ್ಕರು. ಅಪ್ಪ ನಾನೇ ಅಲ್ವಾ ಇದಕ್ಕೆಲ್ಲ ಕಾರಣ ಎಂದು ಅತ್ತಳು ಅವರ ಪಕ್ಕ ಕುಳಿತು. ಸಿಂಡ್ರಲ್ಲ ನೋಡಿಲಿ, ಹಬ್ಬ ಕಣೆ ಇವತ್ತು, ಅಳಬಾರ್ದು ಎಂದವರ ಎದೆಯ ಮೇಲೆ ತಲೆ ಇಟ್ಟು, ಇಲ್ಲಪ್ಪ ಅವತ್ತು ನಾನು ಸಾಯಬೇಕಿತ್ತು, ನೀವಿರಬೇಕಿತ್ತು, ಯಾಕಪ್ಪ ನನ್ನ ಕಾಪಾಡೋಕೆ ಬಂದ್ರಿ ಎಂದು ಅತ್ತವಳ ನೋಡಲಾಗಲಿಲ್ಲ ಆ ಮೂವರಿಗೂ. ಅಳಿಯಂದ್ರೆ ಎಂದು ಅಸಹಾಯಕತೆಯಿಂದ ಅವನತ್ತ ನೋಡಲು, ಮೈಥಿಲಿ ಎಂದು ಅವಳ ತಲೆ ಎತ್ತಿದ. ನಾನು ಪಾಪಿ ರೀ, ನಾನು ಪಾಪಿ ಎಂದು ಅವನ ಎದೆಗೊರಗಿ ಅತ್ತಳು. ಅಕ್ಕ ನೀನು ಹತ್ರ ನನಗೂ ಅಳು ಬರುತ್ತೆ ಎಂದ ವಿಶಾಲು ಅಳುತ್ತಲೇ. ಏ ಹೆಂಡ್ತಿ, ಇನ್ನೊಂದು ವರ್ಷ ಅಲ್ವಾ, ಅಷ್ಟರಲ್ಲಿ ಮಾವ ಹುಷಾರಾಗ್ತಾರೆ, ಸುಮ್ಮನಿರು ಎಂದು ಅವಳ ಕಣ್ಣೊರೆಸಿ ಹೇಗೋ ಸಮಾಧಾನ ಮಾಡಿದವ, ಮಾವ ಹೊರಡ್ತೀವಿ, ಇಲ್ಲೇ ಇದ್ರೆ ನಿಮ್ಮ ಮಗಳು ಅಳ್ತಾಳೆ ಎಂದು ಅವಳ ಕರೆದೊಯ್ಯಲು ನೋಡಿದ. ಭಾವ ನಾನೂ ಬರ್ತೀನಿ ಎಂದ ವಿಶಾಲ್ಗೆ, ಇದೊಂದು ವರ್ಷ ಅಲ್ಲೇ ಇರು, ಆ ಕಾಲೇಜ್ ಮುಗಿದ ಮೇಲೆ ಮೆಡಿಕಲ್ ಓದುವಂತೆ ಹಾಸ್ಟೆಲಲ್ಲಿ ಎಂದಾಗ ಖುಷಿಯಾದ ವಿಶಾಲ್, ಓಕೆ ಬಾವ ಎಂದು ಇಬ್ಬರಿಗೂ ಬೀಳ್ಕೊಟ್ಟ. ಕಾರಲ್ಲಿ ಮತ್ತದೇ ಮೌನ. ಅವಳು ಹಿಂದಿನ ಘಟನೆಗಳ ನೆನೆದು ಮೌನ ತಾಳಿದರೆ ಅವನು ಅವಳ ನೋಡುತ್ತಲೇ ಮೌನಿ. ಮನೆ ತಲುಪಿ ಅವಳು ತನ್ನ ರೂಮ್ ಹೊಕ್ಕರೆ ಅವಳಿಂದೆಯೇ ಬಂದವ ಅವಳು ವಾಶ್ರೂಮ್ ಹೊಕ್ಕು ಹತ್ತು ಮುಖ ತೊಳೆದು ಹೊರಬಂದಾಗ ಅವಳೆದುರು ನಿಂತವ, ಇದು ನಿನಗೆ ಎಂದು ಕವರ್ ಕೊಟ್ಟ. ಏನಿದು ಎಂದವಳಿಗೆ, ಕೆಲಸದವರಿಗೂ ಬಟ್ಟೆ ತೆಗೆದು ಕೊಟ್ಟಿದ್ದೀಯಾ, ನಿಂಗೆ ಅಂತ ಬಟ್ಟೆ ಬೇಡವಾ ಹಬ್ಬಕ್ಕೆ ಹೆಂಡ್ತಿ ಎಂದಾಗ ಅವನ ತಬ್ಬಿ ಬಿಟ್ಟಳು ಅವಳು. ಅವಳ ಬಿಕ್ಕಳಿಕೆ ಜಾಸ್ತಿಯಾಗಿತ್ತು. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ಧನ್ಯವಾದಗಳು.